ನಾ ಈ ವಿಡಿಯೋ ಮಾಡಕ್ಕೆ ಹೋಗ್ಬಾರ್ದು, ಈ ಟಾಪಿಕ್ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು, ಇನ್ನು ಈ ಟಾಪಿಕ್ಕೆ ಇಲ್ಲೇ ಕ್ಲೋಸ್ ಮಾಡಿಬಿಡ್ಬೇಕು, ನನ್ನ ಅಷ್ಟಕ್ಕೆ ನಾ ಇರಬೇಕು ಅಂತೇಳಿ ನಾನು ಇನ್ನೊಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ. ಸಾರಿ, ನನ್ನ ಕಡೆಯಿಂದ ತಪ್ಪಾಗೈತಿ, ನಿಮ್ಮ ವಿಡಿಯೋದಲ್ಲಿ ನಿಮ್ಮ ಹೆಸರು ತೊಗೊಂಡಿದ್ದು ತಪ್ಪಾಗೈತಿ ಅಂತೇಳಿ ನಾನು ಸಾರಿ ಕೇಳ್ದೆ. ಎಲ್ಲರ ಮುಂದೆ ನಾನು ವಿಡಿಯೋ ಮಾಡಿದ್ದೆ, ಹಾಗೆ ಎಲ್ಲರ ಮುಂದೆ ಕೂಡ ನಾನು ಸಾರಿ ಕೇಳೀನಿ. ಸಾರಿ, ನಾವು ಬರೇ ಬರೇ ಒಂದು ಚಿಕ್ಕ ತಪ್ಪು ಮಾಡೋದ್ರಿಂದ, ಚಿಕ್ಕ ತಪ್ಪು ಅಂತಂದ್ರೆ ಅವ್ರ ಹೆಸರು ತೊಗೊಂಡು ನಾ ವಿಡಿಯೋದಲ್ಲಿ ಅವ್ರ ಹೆಸರು ತೊಗೊಂಡಿದ್ದೊಂದು ತಪ್ಪು, ಅದು ಚಿಕ್ಕ ತಪ್ಪು. ಅವ್ರು ಮಾಡಿದ್ದು ತಪ್ಪು ಮುಂದೆ ನಾ ಮಾಡಿದ್ದು ಯಾವ ತಪ್ಪು ಅಲ್ಲ. ಆದರೂ ಕೂಡ ನಾ ಮಾಡಿದ್ದು ನನಗೆ ತಪ್ಪು ಅನಿಸ್ಕೆಟ್ ನಾನು ವಿಡಿಯೋ ಮಾಡಿಬಿಟ್ಟು ಸಾರಿ ಅಂತ ಎಲ್ಲರ ಮುಂದೆ ಹೆಂಗೆ ನಾನು ಸೊ ವಿಡಿಯೋ ಮಾಡಿ ಹಾಕಿದ್ದೆ, ಈ ಥರ ನೀವು ಮಾಡಾಕತ್ತೀರಿ ಅಂತೇಳಿ ಅವ್ರ ಮುಂದೆನೇ ಎಲ್ಲರ ಮುಂದೆನೇ ನಾನು ಸಾರಿ ಕೇಳೀನಿ. ಅದು ಅರ್ಥ ಆಗೋರ್ಗೆ ಅರ್ಥ ಆಗೈತೆ, ಅರ್ಥ ಆಗದೆ ಇರೋವಂಥ ಜನಕ್ಕೆ ಕಮೆಂಟ್ ಮೇಲೆ ಕಮೆಂಟು, ಕಮೆಂಟ್ ಮೇಲೆ ಕಮೆಂಟು, ಅವ್ರ ಬಗ್ಗೆ ನಿಮಗೇನು ಗೊತ್ತು ಅಂತೇಳಿ. ಅವರು ಅಂದರೆ ಇವ್ರು ಏನು ಅಂತಂದರೆ, ಅವರಿಬ್ಬರು ಜಗಳಕ್ಕೆ ನೀವು ಯಾಕೆ ಯೂಸ್ಗೋಸ್ಕರ ಮಾಡಾಕತ್ತೀರಿ, ನೀವು ಕಂಟೆಂಟ್ಗೋಸ್ಕರ ಮಾಡಾಕತ್ತೀರಿ, ಅವರಿಬ್ಬರು ಜಗಳದೊಳಗೆ ನೀವು ಯಾಕೆ ಹೋಗಾಕತ್ತೀರಿ, ನೀವು ಯಾಕೆ ಮೂಗು ತೂರ್ಸಾಕತ್ತೀರಿ ಅಂತ ವಿಡಿಯೋ ನೋಡ್ತಾರಲ್ಲ, ಅವ್ರು ಕಮೆಂಟ್ ಹಾಕಾಕತ್ತಾರೆ. ಹೌದು, ಅವರಿಬ್ಬರು ಜಗಳ ಮಾಡಾಕತ್ತಾರಂದ್ರೆ ಅವ್ರವ್ರು ಅಷ್ಟೇ ಬಗೆಹರಿಸ್ಕೋಬೇಕು. ಸೋಷಿಯಲ್ ಮೀಡ್ಯಾದಲ್ಲಿ ಯಾಕೆ ಹಾಕಿದ್ರು? ಇದು ಪಬ್ಲಿಕ್ ಅಲ್ಲ, ಪಬ್ಲಿಕ್ಕಿಗೆ ಏನು ಅನಿಸುತ್ತೆ ಅಂತ ಗೊತ್ತೈತೇನೆ? ನೀವಾದರೆ ನೋಡೋರು ನೋಡಿಬಿಟ್ಟು ಸುಮ್ಮ ಆಗಿಬಿಡ್ಬೋದು. ನಾವು ಯೂಟ್ಯೂಬರು, ಯಾರ ಕಡೆ ತಪ್ಪಿರುತ್ತಾ ಯಾರ ಕಡೆ ಸರಿ ಇರುತ್ತಾ ಅದನ್ನು ನಾವು ಜಡ್ಜ್ ಮಾಡಿಬಿಟ್ಟು ನಮ್ಗೆ ಏನು ಅನಿಸುತ್ತೆ ಅದನ್ನು ಒಪಿನಿಯನ್ ಹೇಳೋದು. ಅವ್ರ ಪರ್ಸ್ನಲ್ ವಿಷಯ ಆಗಿತ್ತಂದ್ರೆ ಅವ್ರು ಪರ್ಸ್ನಲ್ಲಾಗಿ ಇಟ್ಕೋಬೇಕಿತ್ತು. ಓಕೆ, ಬಂದು ಯೂಟ್ಯೂಬಲ್ಲಿ ಪಬ್ಲಿಕ್ ಒಳಗೆ ಸೋಷಿಯಲ್ ಮೀಡ್ಯಾದಾಗ ಯಾಕೆ ಹಾಕಿದ್ರು ಅವ್ರ ಪರ್ಸ್ನಲ್ ಜಗಳನ? ಈ ಥರ ಕಮೆಂಟ್ ಹಾಕ್ತಾರಲ್ಲ, ಕಮೆಂಟ್ ಹಾಕೋರಿಗೆ ಏನು ಕಾಣಿಸಂಗಿಲ್ಲ ಯಾರ ಕಡೆ ತಪ್ಪೈತೆ ಅಂತೇಳಿ? ನಾನು ಬರೀ ಒಂದು ಚಿಕ್ಕ ತಪ್ಪು, ಅವ್ರು ಮಾಡಿರೋ ತಪ್ಪಿಂದ ನಾನು ಯಾವ ತಪ್ಪು ಅಲ್ಲ, ನನಗೆ ಅನಿಸಿತ್ತು ಅದನ್ನು ನಾನು ಪ್ರೈವೇಟ್ ಹಾಕ್ಕೊಂಡಿದ್ದೆ ನಾನು ವಿಡಿಯೋನ, ನನ್ನ ಕಡೆಯಿಂದ ತಪ್ಪಾಗಿರ್ಬೋದು, ತಪ್ಪಾಗೈತಿ ಅಂತೇಳಿ. ಬಟ್ ಉತ್ತರ ಕರ್ನಾಟಕ ಮಂದಿಗೆ ನಾನು ಇಲ್ಲೇ ಬಿಟ್ಟುಬಿಟ್ಟಿದ್ದೆ ಆ ವಿಷಯನ, ಮರ್ತು ಅದು ಸಾರಿ ಕೇಳಿ ಅಲ್ಲಿಗೆ ಎಂಡ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡಿದ್ದೆ. ಬಟ್ ಇವರು ಉತ್ತರ ಕರ್ನಾಟಕ ಮಂದಿಗನ ಬೈಕೊಂಡು ಇವರ ಕದರ್ ನೋಡ್ತೀನಿ, ಇದನ್ನು ನೋಡ್ತೀನಿ, ಅದನ್ನು ನೋಡ್ತೀನಿ ಅಂತ ಹೇಳ್ತಾರಲ್ಲ ವಿಡಿಯೋದೊಳಗೆ, ಉತ್ತರ ಕರ್ನಾಟಕ ಮಂದಿಗೆ ಹಿಡ್ಕೊಂಡು ಹಿಡ್ಕೊಂಡು ಮಾತಾಡ್ತಾರಲ್ಲ, ಕದರ ಅವ್ರ ಭಾಷೆನೂ ನನಗೆ ಬರೋಂಗಿಲ್ಲ. ನಾವು ಟಸ್ಸು ಪುಸ್ಸು ಅಂತೆಲ್ಲ ಮಾತಾಡೋಂಗಿಲ್ಲ. ನಾವು ಮಾತಾಡೋದು ಉತ್ತರ ಕರ್ನಾಟಕ ಭಾಷೆನ ಚೊಕ್ಕ ಕನ್ನಡ ಮಾತಾಡ್ತೀವಿ, ಅದು ನಮ್ಗೆ ಟಸ್ಸು ಪುಸ್ಸು ಇಂಗ್ಲೀಷ್ ಎಲ್ಲ ಬರೋಂಗಿಲ್ಲ. ಹೇಳಬೇಕು ಅಂತಂದ್ರೆ ನಿಮ್ಮ ಕದರ್ ನೋಡ್ತೀನಿ, ಹಂಗೆ ನೋಡ್ತೀನಿ, ಸರಿ ಆಯ್ತು, ನಮ್ಮ ಕದರ್ ನೋಡ್ತೀಯಲ್ಲ, ನೀನು ನಿಂತಿ ಅಂತಂದ್ರೆ ನೋಡಕ್ಕೆ ನಾವು ತೋರ್ಸೋಕ್ಕೂ ನಿಂದಿರ್ತೀವಿ. ನೀನು ನೋಡಕ್ಕೆ ನಿಂತಿ ಅಂತಂದ್ರೆ ಕದರ್ನ ತೋರ್ಸಕ್ಕೆ ನಿಂತ್ಬಿಡ್ತಿ. ಮತ್ತು ಅವತ್ತು ಹೇಳಿದ್ಲು ಪೊಲೀಸ್ ಕಂಪ್ಲೇಂಟ್ FIR ಹಾಕ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ಲಂತ. ನಮ್ಮನ್ನ ಕಮೆಂಟ್ ಹಾಕ್ತಾರೆ ಇವರ್ಸ್, ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾರಂತ, FIR ಮಾಡ್ತಾರಂತ, ಹಂಗೆ ಹಿಂಗೆ.
ಯವ್ವ ತಾಯಿ, ನಮ್ಮ ಹೇಳಿದ್ನಲ್ಲ, ನಮ್ಮ ಫ್ಯಾಮ್ಲಿ ಸರ್ಕಲಲ್ಲೇ ಪೊಲೀಸರು ಅದಾರ, ಕಾನ್ಸ್ಟೇಬಲು ಅದಾರ, ಸೊ ಲಾಯರು ಅದಾರ ಅಂತೇಳಿ. ಬಟ್ ನನಗೆ ಫ್ಯಾಮ್ಲಿ ಒಳಗೆ ಇದ್ರೇ ಕಾನೂನು ಬಗ್ಗೆ ಏನಂತ ನನಗೆ ಗೊತ್ತಿರಲಿಲ್ಲ. ಬರೀ ನಿನ್ನ ಒಂದು ಹೇಳಿದ್ದೆಲ್ಲ ಕಾನೂನು ಪ್ರಕಾರ ತಪ್ಪು ಅಂತೇಳಿ ಹೆಸರು ತೊಗೊಂಡಿದ್ದು, ಅದಕ್ಕೆ ನಾನು ಸಾರಿ ಕೇಳಿದ್ದೆ. ಅದನ್ನು ಬಿಟ್ರೆ ದೊಡ್ಡದಾಗಿ ನಾನೇ ಒಂದು ನೀನು ಅಲ್ಕಟ್ ಭಾಷೆ ಎಲ್ಲ ಯೂಸ್ ಮಾಡಿಯಲ್ಲ, ಅದು ನಿನಗೇನು ತಪ್ಪು ಅನ್ನಿಸ್ಲಿಲ್ಲೇನ? ಮತ್ತು ಅದು ಅಲ್ಲದೆ ನಾವು ಬಿಟ್ಟು ಬಿಟ್ಟಿದ್ವಿ, ಹೋಗಲಿ ಅವಳು ಇದು ಅಲ್ಲಿ ಇದೈತಿ ಅಂತಂದ್ರೆ ಅಲ್ಲಿ ಕಲ್ಲು ಹಾಕಿ ಮತ್ತು ನಮ್ಮ ಮಖಕ್ಕೆ ಸಿಡಿಸ್ಕೊಳೋದು ಬೇಡ ಅಂತೇಳಿ ಹೋಗಲಿ. ಅವಳು ಬಾಯಿ ಐತೋ ಬಚ್ಚಲೈತೋ ಗೊತ್ತಿಲ್ಲ. ಇನ್ನು ನಾವು ನಿನ್ನೆ ಹಾಕಿರೋಂಥ ವಿಡಿಯೋಕ್ಕೇನೋ ಕಮೆಂಟಿಗೆ ರಿಪ್ಲೈ ಮಾಡೋಳಂತೆ. ಅವರು ಕಚಡಗಳು, ನಾಯಿಗಳು, ಕಚಡ ಮುಂಡೆಗಳು ಏನೇನೋ ಆ ಥರ ಕಮೆಂಟ್ ಇಲ್ಲ ಹಾಕಿರ್ತೀನಿ ನೋಡಿ. ನನಗೆ ಯೂಟ್ಯೂಬಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ಅವಳು ವೀಡಿಯೋಸ ನೋಡಿಲ್ಲ ನಾನು, ವೀಡಿಯೋಸ್ ನಾವು ನೋಡೋಕ್ಕೂ ಹೋಗೋದಿಲ್ಲ. ಅದು ಅಲ್ಲಿ ಐತಿ ಅಂದ್ರೆ ನಾವು ತಿರುಗಿ ಸಹ ನೋಡೋಕೆ ಹೋಗೋದಿಲ್ಲ. ಯಾಕಂದ್ರೆ ಅದು ನಾವು ಮುಂಚೆಯಿಂದ ಫಾಲೋವರ್ಸ್ ಮುಂಚೆಯಿಂದ ನಾವು ನೋಡ್ಕೊತಿದ್ವಿ. ಬಟ್ ಈ ಥರ ಎಲ್ಲ ವಲ್ಗೇರ್ ಆಗಿಂದ ಸೊ ಅವಳ ಚಾನಲ್ನು ನಾವು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿವಿ, ಅವಳ ವೀಡಿಯೋಸು ನಾವು ನೋಡೋಕೆ ಹೋಗೋದಿಲ್ಲ. ಈಗ ನಮ್ಮ ಫಾಲೋವರ್ಸ್ ಏನು, ನಮ್ಮ ವ್ಯೂವರ್ಸ್ ಏನು ವಿಡಿಯೋ ನೋಡಿಬಿಟ್ಟು ಅವರ ಕಮೆಂಟ್ ಬಾಕ್ಸಲ್ಲಿ ಸ್ಕ್ರೀನ್ಶಾಟ್ ತೆಗೆದು ನನಗೆ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ನನ್ಗೆ ಕಳಿಸಾರೆ, ನಾವು ಕಚಡಗಳಂತೆ ವಿಡಿಯೋ ಮಾಡೋರು ಲೋ ಏನೇನೋ ಅವಳು ಭಾಷೆ ನಮಗೂ ಬರೋದಿಲ್ಲ. ಇನ್ನು ನಾವು ಚಲೋ ಮಾಡಿದ್ವಿ ಅಂತಂದ್ರೆ ಹೇಳಿದ್ನಲ್ಲ, ನೀನು ಕಿವ್ಯಾಗ ರಗತ್ ಬಂದಿರ್ಬೇಕು, ಕೇಳಿಸ್ಕೊಳಕ್ಕೆ ಆಗಂಗಿಲ್ಲ. ಇದು ಸೋಷಲ್ ಮೀಡಿಯಾ ಐತಿ, ಯಾರಿಗೆ ಹೆಂಗೆ ಮಾತಾಡ್ಬೇಕಂತ ತಿಳ್ಕೊಂಡು ಮಾತಾಡು. ಅದು ನೀವು ಹೋಗು, ನಾವು ಏನು ಬ್ಯಾಡ ಅಂತ ಇಲ್ಲಿ ಹಿಡ್ಕೊಂಡು ಕುಂತ್ರಾಕತ್ತಿಲ್ಲ, ಹೋಗು, ಹೋಗ್ಲಿ ಅಂತ ನಾವು ಈಗ ಕಾಯಕತ್ತೀವಿ ನೋಡಿ. ನೀನು ಹೋಗು, ಫಸ್ಟ್ ನಿನ್ನ ಚಾನಲಲ್ಲಿ ವಿಡಿಯೋ ಹಾಕಿಲ್ಲ, ಅದನ್ನು ನೋಡಿಬಿಟ್ಟು ಹೋಗು. ಆಮೇಲೆ ಸ್ಕ್ರೀನ್ಶಾಟ್ ನನಗೂ ಬಂದವು, ನಾವು ಹಲ್ಕಟ್ ಅಂತ, ನಾವು ಹಂಗೆ ಅಂತ, ನಾವು ಹಿಂಗೆ ಅಂತ ಕಾಪಿರೈಟ್ ಬೀಳ್ತದೆ ನಿಮಗೆ. ಇಲ್ಲಿ ಮ್ಯೂಸಿಕ್ ಬಂದಿತ್ತು, ಅದಕ್ಕೆ ಕಾಪಿರೈಟ್ ಬೀಳುತ್ತೆ ಅಂದ್ರೆ ಸ್ವಲ್ಪ ಕಟ್ ಮಾಡ್ದೆ ನಾ. ಎಲ್ಲಿ ಹೈಡ್ ಮಾಡಿಲ್ಲ ವಿಡಿಯೋನ, ಕಟ್ ಮಾಡಿ ಅಂದರೆ ವಿಡಿಯೋ ಕಟ್ ಮಾಡಿದ್ದಷ್ಟೆ, ಕಾಪಿರೈಟ್ ಬೀಳುತ್ತೆ ಅಂತೇಳಿ. ಇನ್ನೇನು ಕಮೆಂಟ್ ಮಾಡಾಕತ್ತಾರಂದ್ರೆ, ಮಾಡೋಕೆ ಕೆಲಸ ಇಲ್ಲೇನ್ರಿ ನಿಮಗೆ? ಇದನ್ನು ಕಂಟೆಂಟ್ ಹಿಡ್ಕೊಂಡು ಜಗ್ಗಿ ಜಗ್ಗಿ ಎಲ್ಲರೂ ಯೂಟ್ಯೂಬರ್ ಬರೀ ಇದ್ದ ಕಂಟೆಂಟ್ ವೀಡಿಯೋ ಮಾಡಾಕತ್ತಾರಲ್ಲ, ಮಾಡೋಕೆ ಕೆಲಸ ಇಲ್ಲ ನಿಮಗಂತೆ. ಹೌದು, ನಮಗೆ ಕೆಲಸ ಇಲ್ಲ. ನೀವೇನಾರ ಬಂದು ಸರ್ಕಾರಿ ಕೆಲಸ ಹುಡುಕಿ ಕೊಡಂಗದೀರೇನ ಹೇಳ್ರಿ, ಮಾಡೋ ಕೆಲಸ ಎಲ್ಲ ಬಿಟ್ಬಿಡ್ತೀವಿ ಹಂಗಾರೆ. ನಿಮ್ಮ ಕೆಲಸ ಎಲ್ಲ ಬಿಟ್ಟು ನನಗೇನಾರು ಕೆಲಸ ಕೊಡಂಗದೀರೇನ? ಸರ್ಕಾರಿ ಕೆಲಸಾರ ಇದ್ರೆ ಬರ್ರಿ ಹಂಗಾರೆ, ಕೆಲಸ ಕೊಡ್ಸಿ ಹೋಗಾಕಂತ್ರೆ ಈ ಕೆಲಸ ಎಲ್ಲ ಬಿಟ್ಬಿಡ್ತೀನಂತ. ವಿಡಿಯೋ ಅದನ್ನೆಲ್ಲ ಮಾಡೋದು, ಕಂಟೆಂಟ್ ವಿಡಿಯೋ ಅದನ್ನೆಲ್ಲ ಮಾಡೋದು, ಇನ್ನೊಬ್ಬರಿಗೆ ತಪ್ಪು ಅದನ್ನೆಲ್ಲ ಹೇಳೋದು, ಅದನ್ನೆಲ್ಲ ಬಿಟ್ಬಿಡ್ತೀನಂತ. ಅಷ್ಟಕ್ಕೂ ಕಮೆಂಟ್ ಹಾಕ್ತಿರಲ್ಲ, ಮಾಡೋ ಕೆಲಸ ಇಲ್ಲ ಅಂತೇಳಿ. ಮಾಡೋ ಕೆಲಸ ನಿಮಗೆ ಇತ್ತಂದ್ರೆ ನಾನು ವಿಡಿಯೋಕ್ಕೆ ಬಂದು ಈ ರೀತಿ ತಪ್ಪು ಹುಡುಕಿ ಕಮೆಂಟ್ ಹಾಕ್ತಿರ್ಲಿಲ್ಲ.
ಇದು ಈ ಥರ ಕಮೆಂಟ್ ಹಾಕ್ದವ್ರಿಗೆ ಮಾತ್ರ. ಅರ್ಥ ಮಾಡ್ಕೊಂಡವ್ರಿಗೆ ಏನೂ ತೊಂದರೆ ಇಲ್ಲ. ಅರ್ಥ ಮಾಡ್ಕೊಂಡವ್ರಿಗೆ ಅವ್ರಿಗೆ ಅವರೇ ರಿಪ್ಲೈ ಮಾಡ್ಯಾರ. ಈ ಥರ ಏನು ಕಮೆಂಟ್ ಹಾಕ್ಯಾರಲ್ಲ, ಇನ್ನೊಬ್ಬರು ಬಂದು ಕೂಡ ಅದಕ್ಕೆ ಅವರೇ ರಿಪ್ಲೈ ಮಾಡ್ಯಾರ. ನಾವೇನೂ ರಿಪ್ಲೈ ಮಾಡೋಕೆ ಹೋಗಿಲ್ಲ. ಅವ್ರು ಈ ಥರ ಮಾತಾಡಾರ, ಅದಕ್ಕೆ ಅವರು ಈ ಥರ ಮಾತಾಡಕತ್ತಾರ ಸೋಷಿಯಲ್ ಮೀಡ್ಯಾದಾಗ. ಇದು ಪಬ್ಲಿಕ್ ಒಳಗೆ ಇನ್ನೊಮ್ಮೆ ಹೇಳಾಕತ್ತೀನಿ, ಮತ್ತೊಮ್ಮೆ ಮತ್ತೊಮ್ಮೆ, ಪಬ್ಲಿಕ್ ಒಳಗೆ ಅವ್ರು ಜಗಳ ತಂದಿದ್ದಕ್ಕೆ ಇಷ್ಟೆಲ್ಲ ರಗಳೆ ಆಗಾಕತ್ತೈತಿ. ಅವ್ರವ್ರ ಪರ್ಸ್ನಲ್ ವಿಷಯ ಆಗಿತ್ತಂತಂದ್ರೆ ಅವ್ರವ್ರ ಮನೆಯೊಳಗೆ ಅವ್ರವ್ರ ಫೋನ್ ಒಳಗನ ಇಟ್ಕೋಬೇಕಿತ್ತು. ನಾವು ಪಬ್ಲಿಕ್ ಪಾಪ್ನ ಇದು ಪಬ್ಲಿಕ್ ಒಳಗೆ ಇದು ಬಿದ್ದೈತಿ ಅಂತಂದ್ರೆ ಯಾರ ಕಡೆ ತಪ್ಪೈತಿ, ನಾವು ಯೂಟ್ಯೂಬರ್ ಆಗಿ ನಾವು ಮಾತಾಡೇ ಮಾತಾಡ್ತೀವಿ. ಅದು ಕೂಡ ಇವಳು ಉತ್ತರ ಕರ್ನಾಟಕ ಭಾಷೆಗೆ ಮಾತಾಡೋಳ ಫ್ರೆಂಡ್ಸ್. ಇವಳು ಉತ್ತರ ಕರ್ನಾಟಕ ಕದರ್ ನೋಡ್ಬಿಡ್ತೀನಿ, ಉತ್ತರ ಕರ್ನಾಟಕ ಮಂದಿ ನೋಡ್ಬಿಡ್ತೀನಿ, ಹಾಗೆ ಹಿಂಗೆ ಅಂತೆಲ್ಲ ಮಾತಾಡೋಳೆ. ನಮಗೆ ಸುಮ್ಮ ಸಿಟ್ಟು ಬರಂಗಿಲ್ಲೇನು? ನಮ್ಗೆ ನಾವು ಹೆಣ್ಮಕ್ಳಾಗೆ ಎಷ್ಟು ಸಿಟ್ಟು ಮಾಡ್ಕೊಳಕತ್ತೀವಿ ಅಂದರೆ ಇನ್ನು ಗಂಡು ಮಕ್ಳು ಹೆಂಗೆ ಸಿಟ್ಟು ಮಾಡ್ಕೊಳಕಿಲ್ಲ. ಆಯ್ತು, ಕದರ್ ನೋಡ್ತೀಯಲ್ಲ ತಾಯಿ, ನೋಡುವಂತೆ. ನಾವು ಹೇಳಾಕತ್ತೀವಲ್ಲ, ನೀ ಮಾಡಿರೋ ತಪ್ಪಿಲ್ಲ, ನಾನು ಸಾಸ್ವೆ ಕಾಳಷ್ಟು ತಪ್ಪು ಮಾಡಿಲ್ಲ. ನಿನ್ನ ಹೆಸರು ಯೂಸ್ ಮಾಡ್ಕೊಂಡಿದ್ದು ಬಿಟ್ಟರೆ ನಾವು ಬೇರೆ ಯಾವುದೂ ತಪ್ಪು ಮಾಡಿಲ್ಲ. ನನಗೆ ಅನ್ನಿಸ್ತು ಈ ಥರ ಕಳ್ಸಿದ ಮೇಲೆ, ಕಮೆಂಟ್ ಎಲ್ಲ ಸ್ಕ್ರೀನ್ಶಾಟ್ ತೆಗೆದು ಕಳ್ಸಿದ ಮೇಲೆ, ಬೇರೆದವ್ರ ಕಡೆಯಿಂದ ನಾವು ಪೊಲೀಸು ಹಂಗೆ ಹಿಂಗೆ ಅಂತ ಅವರಿಗೆ ಒಂದು ಲೇಡೀಸ್ಗೆ ಕಾಲ್, ಒಬ್ಬರು ಬಾಯ್ಸಿಂದ ಕಾಲ್ ಮಾಡಿಸ್ತಾರಲ್ಲ, ಇವಳಿಗೆ ಎಷ್ಟು ಇರಬೇಡ. ಮತ್ತು ಇದೆಲ್ಲ ಇವಳಿಗೆ ಸಿಲ್ಲಿ ಮ್ಯಾಟ್ರ್. ಮತ್ತು ಇವತ್ತು ಏನೋ ವಿಡಿಯೋದಲ್ಲಿ ಹೇಳ್ಯಾಳಂತ, ಅದು ಕೂಡ ಕಮೆಂಟ್ ಬಂದು ಕಮೆಂಟಲ್ಲಿ ಹೇಳ್ತಾರೆ ನನಗೆ, ಇನ್ನು ಎಲ್ಲ ಪ್ರೊಸೆಸಿಂಗ್ ನಡೆಯಾಕತ್ತೈತಿ, ಎಲ್ಲರಿಗೆ ಕಾಲ್ಸ್ ಹೊಂಟಾವು ಅಂತೇಳಿ. ಕಾಲ್ಸ್ ಹೊಂಟಿದ್ದು ಪೊಲೀಸ್ ಕಡೆಯಿಂದ ಅವ್ರಿಗೆ ಕಾಲ್ ಬಂದಿಲ್ಲ. ಯಾರೋ ಒಂದು ಅನ್ ಪರ್ಸನ್, ಯಾವುದು ಯಾರಂತನೂ ಗೊತ್ತಿಲ್ಲ. ಇನ್ನು ನನಗಷ್ಟೇ ಬಂದಿಲ್ಲ. ಇನ್ನು ನಾಳಿನ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ನಾನು ಕೂಡ ಆನ್ಲೈನ ಬಿಸ್ನೆಸ್ ಮಾಡಾಕತ್ತೀನಿ. ನೀವು ಎಲ್ಲಿ ತಪ್ಪು ತಿಳ್ಕೊತೀರಾ, ವಿಡಿಯೋ ಬಿಟ್ಟು ಬಿಟ್ಟು ವಿಡಿಯೋ ಹಾಕಾಕತ್ತೀನಿ ನಾನು. ಯಾಕಂದ್ರೆ ಮಣ್ಣಿಂದ ವಿಡಿಯೋ ಹಾಕಬೇಕು ಹಾಕಬೇಕು ಅಂತೇಳಿ ನಾನು ಅನ್ಕೊಳಕತ್ತೀನಿ, ಎಡಿಟ್ ಮಾಡಿ ಇಟ್ಟೀನಿ, ಹಾಕೋಕ್ಕಾಗೋಲ್ದು. ಯಾಕಂದ್ರೆ ನೀವೆಲ್ಲಿ ತಪ್ಪು ತಿಳ್ಕೊಂಬಿಡ್ತೀರೋ, ಅವಳ ಬಗ್ಗೆ ಇಷ್ಟು ಕೆಟ್ಟದಾಗಿ ನ್ಯೂಸ್ ಮಾಡ್ಕೊಂಡು ನೀವು ಎಲ್ಲ ಬೆಳೆಯೋಕೆ ಟ್ರೈ ಮಾಡಾಕತ್ತೀರೇನ ಅಂತೇಳಿ ನೀವು ತಿಳ್ಕೊತೀರಿ ಅನ್ನೋ ಕಾರಣಕ್ಕೆ ಆ ವಿಡಿಯೋ ಅಷ್ಟು ಐಡಿ ಒಳಗನ ಐತಿ, ಇನ್ನೂ ಪಬ್ಲಿಕ್ಕೇ ಮಾಡಿಲ್ಲ ನಾನು. ವಿಡಿಯೋ ಹಾಕಿ ಪಬ್ಲಿಕ್ ಮಾಡೋಕ್ಕೆ ನನಗೆ ಈ ಥರ ಮುಜುಗರ ಆಗತೈತಿ, ನೀವು ಎಲ್ಲಿ ಈ ಥರ ತಪ್ಪು ತಿಳ್ಕೊಂಬಿಡ್ತೀರೋ ಅಂತೇಳಿ. ಸೊ ನಾಳಿನ ವಿಡಿಯೋದಲ್ಲಿ ಬರುತ್ತೆ ಅದು. ಅಲ್ಲಿಂದ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋರು ಪ್ರತಿಯೊಬ್ಬರಿಗೂ ಕೂಡ ಕಾಲ್ ಹೋಗಿ, ಈ ಥರ ವಿಡಿಯೋ ಮಾಡಿರಂತಲ್ಲ, ಹಂಗಂತಲ್ಲ, ಹಿಂಗಂತಲ್ಲ ಅಂತ. ಇವತ್ತು ಇವ್ರ ಸಿಸ್ಟರ್ ಕೂಡ ವಿಡಿಯೋ ಹಾಕ್ಯಾರ, ಅವರು ಕೂಡ ವಿಡಿಯೋ ಬಗ್ಗೆ. ಮತ್ತಿನ್ನೂ ಕಮೆಂಟ್ ಮಾಡೋರಿಗೆ ದಯವಿಟ್ಟು ನೋಡ್ಕೊಂಡು ಕಮೆಂಟ್ ಮಾಡಿ. ಯಾರ ಕಡೆ ತಪ್ಪು ಒಪ್ಪು ಎಲ್ಲರ ಕಡೆ ತೂಕ ಹಾಕಿ ನಿಯತ್ತಾಗಿ ಕಮೆಂಟ್ ಮಾಡಿ. ಇದು ನೆಗೆಟಿವ್ ಆಗಿ ಕಮೆಂಟ್ ಮಾಡೋರಿಗೆ, ಅವರ ಇವರ್ಸಿಗೆ ಅದು ಕೂಡ ನಿನ್ನೆ ನಾವು ಒಳ್ಳೆ ರೀತಿಯಿಂದ ಹೇಳಿದ್ದೆ ನಿಮಗೆ, ಅವರ ಮೇಲಿರೋ ಪ್ರೀತಿಗೋಸ್ಕರ ಈ ಥರ ನನಗೆ ಕಮೆಂಟ್ ಹಾಕಾಕತ್ತೀರಿ ಅಂತೇಳಿ. ಬಟ್ ಅದನ್ನು ನೀವು ಅರ್ಥ ಮಾಡ್ಕೊಲಿಲ್ಲ.
ಈ ಥರ ನಾನು ಮಾತಾಡಲೇಬೇಕಾಗಿತ್ತು. ದಯವಿಟ್ಟು ಅವಳು ಯೂಸ್ ಮಾಡಿರೋಂಥ ವಲ್ಗರ್ ಭಾಷೆ ನಾವು ಯಾವುದೂ ಯೂಸ್ ಮಾಡಿಲ್ಲ. ನಮಗೂ ಕೂಡ ಸಾಕಷ್ಟು ಬರ್ತಾವು, ಸಿಟ್ಟು ಬರುತ್ತೆ. ಮಾತಾಡೋಕೆ ನಾವು ತಯಾರಿಲ್ಲ. ಅಲ್ಲಿ ಕೊಚ್ಚೆ ಐತಂದ್ರೆ ಕಲ್ಲು ಹಾಕಕ್ಕೆ ನಾವು ತಯಾರಿಲ್ಲ. ಅವಳು ಅಷ್ಟು ಕೀಳ್ಮಟ್ಟಿಗೆ ಇಳ್ದಾಳಂದ್ರೆ ನಾವು ಅಷ್ಟು ಕೀಳ್ಮಟ್ಟಿಗೆ ಇಳಿಯೋಂಥ ಸಂಸ್ಕೃತಿ ನಮ್ಮ ಮನೆಯಲ್ಲಿ ನಮಗೆ ಕಲಿಸಿಲ್ಲ, ಆಯಿತಾ?
ಇಲ್ಲ. ಎಲ್ಲಿ ಹೊಂಟಿ?
ಈ ಥರ ಅದು ಮಕ್ಕಳ ಮುಂದೆ, ಯಜಮಾನ್ರ ಮುಂದೆ ಆ ಥರ ಎಲ್ಲ ಅವನು ಇವನು ಅವಳ ಗಂಡಗೆ ಮರ್ಯಾದೆನೇ ಇಲ್ಲ ಫ್ರೆಂಡ್ಸ್.
ಮನಿಗೆ.
ಅವಳು ಇವರು ಇನ್ನೊಬ್ರು ಸಿಸ್ಟರ್ ಅದಾರಲ್ಲ ಸೀರೆ ತೊಗೊಂಡವ್ರು, ಅವರು ಗಂಡಗೆ ಯಾರು ಯಜಮಾನ್ರಿಗೆ ಮರ್ಯಾದೆನೇ ಕೊಟ್ಟಿಲ್ಲ. ಏ ಅವನು ಅವಳು ನಾನು ಹಾಕ್ತೀನಿ ಕಣೋ, ಹಾಗೆ ಕಣೋ, ಹಿಂಗೆ ಕಣೋ. ಅವಳ ಏನು ಅಂದ್ಕೊಂಡಿದ್ದಾಳೆ ಅವಳ ಗಂಡನ? ಇದೆಲ್ಲ ಅರೇಂಜ್ಮೆಂಟ್ ಕೇಸ್ ಆಗುತ್ತೆ ಫ್ರೆಂಡ್ಸ್. ಇದೆಲ್ಲ ಇವಳುದು ವಿಷಯ ಇವಳಿಗೆ ಗೊತ್ತಿಲ್ಲ, ಅರೇಂಜ್ಮೆಂಟ್ ಕೇಸ್ ಆಗುತ್ತೆ, ಕೇಸ್ ಹೆಂಗೆ ಹೋಗುತ್ತೆ ಅಂತೇಳಿ. ನಿನ್ನೆ ಸುಮ್ಮನೆ ಅದೆಲ್ಲ ಹೇಳೋದು ಬೇಡ ಫ್ರೆಂಡ್ಸ್, ಇನ್ನು ಇದಾಗಿ ಹೋಗ್ಬಿಡುತ್ತೆ, ಬೇಡ. ಇನ್ನು ಇಷ್ಟ ಸೋಷಿಯಲ್ ಮೀಡ್ಯಾದಲ್ಲಿ ಬೈದಾರಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರನ್ನ ಸಾರಿ ಕೇಳಬೇಕು. ಅವರು ಸಾರಿ ಕೇಳಿದರೆ ನಮ್ಮದು ಇಲ್ಲೇ ಮುಕ್ತಾಯ ಆಗುತ್ತೆ. ಯಾರಿಗೋಸ್ಕರನೂ ಯಾರ ಹೆಸರು ಯೂಸ್ ಮಾಡಿ, ಯಾರ ಟಾಪಿಕ್ ಯೂಸ್ ಮಾಡಿ ಇಲ್ಲಿ ಬೆಳೆಯೋದು ಬೇಡ ಗುರು ನಮಗೆ. ದಯವಿಟ್ಟು ನಿಮ್ಮ ಕಮೆಂಟ್ ಬರುತ್ತಂತ ನಾ ವಿಡಿಯೋ ಮಾಡೋದು, ನನ್ನ ವಿಡಿಯೋ ಬರುತ್ತಂತ ನೀವು ಕಮೆಂಟ್ ಮಾಡೋದು ದಯವಿಟ್ಟು ಬೇಡ ಇದೆಲ್ಲ. ದಯವಿಟ್ಟು ನನಗೆ ಕಮೆಂಟ್ ಮಾಡೋಕ್ಕಿಂತ ಇವಳು ಅಂತ ಒಂದು ಗಂಡಸು ಹೆಣ್ಮಕ್ಳಿಗೆ ಮಾತಾಡ್ತಾನ ಅಂತಂದ್ರೆ ಅವಳು ಇವಳು ಅಂತ ಮಾತಾಡ್ತಾರಲ್ಲ ಇವರಿಗೆ, ಬಟ್ಟೆ ತೊಗೊಂಡವರಿಗೆ, ಇವರು ಇವ್ರ ಹತ್ರ ಮಾತ್ರ ಅಲ್ಲ, ಬಟ್ಟೆಗಳನ್ನು ಅವರು ಯಾರು ನಮ್ಗೆ ಚಲೋ ಕ್ವಾಲಿಟಿ ಬಂದಿಲ್ಲ ಅಂದ್ರೆ ಪ್ರತಿಯೊಬ್ಬರ ಹತ್ರ ಕೂಡ ಇಷ್ಟ ಕೆಟ್ಟದಾಗಿ ನಡ್ಕೊಂಡವ್ರು ಅವರು. ಇವಾಗ ಇವಾಗ ಎಲ್ಲ ಅದು ಪಬ್ಲಿಕ್ ಆಗತೈತಷ್ಟೆ. ಯಾಕಂದರೆ ನಾವು ಯೂಟ್ಯೂಬರ್ ಇದ್ದೀವಿ, ಹೇಳ್ಕೊತೀವಿ. ಈಗ ಯೂಟ್ಯೂಬಲ್ಲಿ ನೋಡುವಂಥ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ನೋಡುವಂಥವ್ರು ರಿವರ್ಸು ಎಲ್ಲರೂ ಯೂಟ್ಯೂಬರ್ ಆಗಂಗಿಲ್ಲಲ್ಲ, ಎಲ್ಲರೂ ಯೂಟ್ಯೂಬರ್ ಯೂಟ್ಯೂಬ್ ಚಾನಲ್ ಇರಂಗಿಲ್ಲಲ್ಲ. ಅವರು ರಿಟರ್ನ್ ಮಾಡ್ತೀವಿ ಸಿಸ್, ಹಿಂಗೆ ಸಿಸ್, ಹಂಗೆ ಸಿಸ್ ಅಂತ ಮಾಡಿದ್ದು ಸ್ಕ್ರೀನ್ಶಾಟ್ ಎಲ್ಲವೂ ಇನ್ಸ್ಟಾಗ್ರಾಮಲ್ಲಿ ನನಗೆ ಬಂದಾವು. ಸರಿ, ಇವಳು ಯಾವ ಥರ ವಲ್ಗರ್ ಅದಾಳ ಅಂತೇಳಿ ನಮ್ಗೆ ಗೊತ್ತಾಗೈತೆ. ಸೊ ನಾವು ಕದರ್ ತೋರ್ಸಕ್ಕೆ ರೆಡಿನ, ನೋಡುವಂತೆ ನಮ್ಮ ಕದರ್ನ. ನೀನು ನೋಡೋಕೆ ತಯಾರಿದೆ, ನಾವು ತೋರ್ಸೋಕ್ಕೂ ತಯಾರಿದ್ದೀವಿ ಇಷ್ಟ. ಸೊ ಫ್ರೆಂಡ್ಸ್, ಇನ್ನು ಈ ಟಾಪಿಕ್ ಬಗ್ಗೆ ಆ ಕಡೆಯಿಂದ ಏನಾದರೂ ಬಂದರೆ ಮಾತ್ರ ನಾನು ಇನ್ನು ಮುಂದೆ ವಿಡಿಯೋ ಮಾಡ್ತೀನಿ. ಪದೇ ಪದೇ ಅದನ್ನು ಹೇಳಕ್ಕೆ ಹೋಗ್ಬೇಡ್ರಿ. ಈ ಕಮೆಂಟಲ್ಲೂ ಬರುತ್ತಂತ ನನಗೆ ಗೊತ್ತು, ಅವಳ ಟಾಪಿಕ್ ಹಿಡ್ಕೊಂಡೇ ನೀವು ಇನ್ನು ಯೂಸ್ ಮಾಡ್ಕೊಳಕತ್ತೀರಿ ಅಂತೇಳಿ. ಇನ್ನು ಈ ಇನ್ನು ಮುಂದೆ ವಿಡಿಯೋ ಬರಬಾರ್ದು ಅಂದರೆ ನಿಮ್ಮ ಕಡೆಯಿಂದ ಈ ಟಾಪಿಕ್ ಬಗ್ಗೆ ಕಮೆಂಟು ಬರಬಾರ್ದು. ಬಂದು ಅಂತ ನಾನು ವಿಡಿಯೋ ಮಾಡೋಕ್ಕೆ ಹೋಗೋದಿಲ್ಲ. ನಿಮ್ಮ ಕಡೆ ಕಮೆಂಟ್ ಬರಬಾರ್ದು, ಈ ಟಾಪಿಕ್ ಬಗ್ಗೆ ಬರೋಕೆ ಹೋಗ್ಬಾರ್ದು. ಇನ್ನು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ರಿ, ಒಳ್ಳೆ ಒಳ್ಳೆ ರೀತಿ ಇನ್ನು ಕಂಟೆಂಟ್ ವಿಡಿಯೋ ಮಾಡೋಣಂತ. ಇನ್ನೊಂದು ನಗು ನನಗೆ ಬೇಜಾರಾಗಿದ್ದು ಏನಂತಂದ್ರೆ, ಒಂದು ಕಡೆ ಬೇಜಾರಾಯ್ತು, ಒಂದು ಕಡೆ ನಗು ಬಂತು ಅದು ಕಮೆಂಟ್ ನೋಡ್ಕೇಟ.
ಸೋಷಿಯಲ್ ಯೂಟ್ಯೂಬ್ ತೆಗೆದ್ರೆ ಸಾಕು, ಬರೀ ಇದೇ ವಿಷಯ ಐತಿ. ನಾವು ಏನಾದರೂ ಒಂದು ಒಳ್ಳೆ ಕಂಟೆಂಟ್ ಇರುತ್ತಾ ಒಂದು ಅಂತ ಅಂದ್ಕೊಂಡು ಬಂದಿರ್ತೀವಿ, ಬರೀ ಇದು ಸೀರೆ ಜಗಳನ ನಡೆಯಾಕತ್ತದ ಸೋಷಿಯಲ್ ಮೀಡ್ಯಾದಾಗ ಅಂತ ಕಮೆಂಟ್ ಹಾಕಿದ್ರು. ದಯವಿಟ್ಟು ಕ್ಷಮಿಸ್ರಿ, ಇದೇ ರೀತಿನೇ ಆಗಾಕತ್ತದೆ. ಆ ಕಡೆಯಿಂದ ಈ ಥರ ಕಮೆಂಟ್ ಬರೋದು, ನಾವು ಇದು ಈ ಥರ ವಿಡಿಯೋ ಮಾಡೋದು ಆಗ್ಬಿಟ್ಟೈತಿ. ಇನ್ನು ಮುಂದೆ ಈ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬಾರ್ದು ಅಂತಂದ್ರೆ ಇನ್ನು ಈ ಟಾಪಿಕ್ ಬಗ್ಗೆ ವಿಷಯವಾಗಿ ಇನ್ನು ನೀವು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಇನ್ನೇನಾರು ಅಪ್ಡೇಟ್ ಇತ್ತಂದರೆ ನಾವು ಅಪ್ಡೇಟ್ ಮಾಡ್ತೀವಿ ಅಂತ ಈ ಟಾಪಿಕ್ ಬಗ್ಗೆ ವಿಷಯನ ತೆಗಿಯಕ್ಕೆ ಹೋಗ್ಬೇಡ್ರಿ. ನೀವು ಕಮೆಂಟ್ ಹಾಕಿರಂತ ನಾವು ವಿಡಿಯೋ ಮಾಡೋದು, ನಾವು ವಿಡಿಯೋ ಮಾಡೀವಂತ ನೀವು ಕಮೆಂಟ್ ಹಾಕೋದು ಬೇಡ. ಇನ್ನೇನಾರ ಅವ್ರ ಕಡೆಯಿಂದ ನಮ್ಗೆ ಏನಾದರೂ ಕಾಲ್ ಬರೋದಾಗಲಿ, ಏನಾದರೂ ತೊಂದರೆ ಆಗೋದಾಗಲಿ, ಇನ್ನು ಒಳ್ಳೆ ಒಳ್ಳೆ ಕಂಟೆಂಟ್ ವಿಡಿಯೋ ಬರ್ತಾ ಇರ್ತವೆ. ನಾಳೆಗೆ ಅನ್ಬಾಕ್ಸಿಂಗ್ ವಿಡಿಯೋ ಬರಬೇಕು ಬರಬೇಕು ಬರಬೇಕು, ಅದನ್ನು ಹಾಕಬೇಕು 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 ಅನ್ಕೋತೀನಿ. ಬಟ್ ಹಾಕೋದಾಗೋಲ್ದು. ನಿಮ್ಮ ಕಮೆಂಟಿಗೆ ನಾನು ಬರೀ ಹಿಂಗೆ ಥರ ಆನ್ಸರ ಮಾಡೋದಾಗೈತಿ. ನಿಮಗೂ ನೋಡಿ ನೋಡಿ ಸೋಷಿಯಲ್ ಮೀಡ್ಯಾದಾಗ ನೋಡಿ ನೋಡಿ ಬೇಜಾರಾಗೈತೆ ಅಂತ ನನಗೆ ಗೊತ್ತು. ಯಾಕಂದರೆ ಇದನ್ನು ಅಪ್ಡೇಟ್ ಮಾಡೋದಿತ್ತು, ನನ್ನ ಕರ್ತವ್ಯ ಇತ್ತು. ಯಾಕಂದ್ರೆ ನಾವು ಇದನ್ನು ಈ ಹೊಸಬರಿಗೆ ನಾವು ಎಂಟ್ರಿ ಕೊಟ್ಟಿವಂತ ಅಂದ್ರೆ ಸೊ ಎಲ್ಲ ಫುಲ್ ಎಂಡ್ ಆಗೋವರೆಗೂ ಅಪ್ಡೇಟ್ ಮಾಡ್ತಾ ಇರಬೇಕು. ಇಷ್ಟೇ.